Kantara Chapter 1 cinema ದೈವಿಕ ಶಾಪದ ಅಡಿಯಲ್ಲಿ ಒಂದು ಹಿನ್ನದಿಸದೆ. ಅಕ್ಟೋಬರ್ 1ರ Kantara Chapter 1 ಸಿನಿಮಾ ಬುಡಿಗೆಗೆ ಬಂದಿತ್ತು. ಆ ಶಾಪದ ಊರಿನದೆಯೊಳಗೆ ಬಸ್ ಅಪಘಾತಕ್ಕೆ ಪರಿಣತಿದೆ. ಆ ಬಿದ್ದ ತಂಡದ ಇಬ್ಬರು ಕಲಾವಿದರು ಅಪಘಾತ ಆಗಿದು. ತರಕ್ಷಣ ವಿರುದ್ಧ ಎರಡು ಆರ್ಟಿಸ್ಟ್ ಸಾವನ್ನಪ್ಪಿದರು. ಹೀಗೆ ಕಾಂತಾರ ಸಿನಿಮಾದ ಜೂನಿಯರ್ ಆರ್ಟಿಸ್ಟ್ ವಿಜು ವಿಕೆ ಹೃದಯಾಘಾತದಿಂದ ನರಳಿ ತೀರಿಕೊಂಡಿದ್ದಾರೆ. ಈ ಅನಾಹುತಗಳ ಸರಮಾಲಿಕೆ ದೈವದ ಎಚ್ಚರಿಕೆ ನಿಜವಾಗಿದೇನಾ ಎಂಬ ಪ್ರಶ್ನೆಯನ್ನು ಎದುರುತ್ತಿದೆ. ರಿಷಬ್ ಶೆಟ್ಟಿಯವರು ಈ ಸಿನಿಮಾದ ನಿರ್ದೇಶಕರಾಗಿದ್ದಾರೆ. ಹತ್ತಿಕತ್ತಿದ ಸಮಸ್ಯೆಗಳನ್ನು ಮೀರಲು ಅವರು ವಾರಾಹಿ ಪಂಜುರ್ಲಿ ಮತ್ತು ಜಾರಂದಾಯ ದೈವದ ಉತ್ಸವದಲ್ಲಿ ಭಾಗಿಯಾಗಿದ್ದರು. ಅಲ್ಲಿ ದೈವ ರಿಷಬ್ ಶೆಟ್ಟಿಗೆ ಬಹುಶಃ ನಿನ್ನ ಕೆಲಸಕ್ಕೆ ತಡೆಯುಂಟಾಗುವ ಯೋಜನೆ ಇದ್ದಾಲುವ ಎಂಬ ಎಚ್ಚರಿಕೆಯನ್ನು ನೀಡಿತ್ತು. ಇದು 2026 ನವೆಂಬರ್ ತಿಂಗಳು. ಶೂಟಿಂಗ್ ಸಲುವಾಗಿ ಕಲಾವಿದರನ್ನು ಕರೆದುಕೊಂಡು ಹೋಗಿದ್ದ ಬಸ್ ಅಪಘಾತಕ್ಕೊಳಗಾಯಿತು. ಕೊಲ್ಲೂರು ಸಮೀಪದ ಘಟನೆಯಿಂದ ನಾನಾ ಗಾಯಗಳಿಗೂ ಸಾಕ್ಷಿಯಾಯಿತು. ಪ್ರಪಂಚದೇ ಮಾತಾಡುವುದಾದರೆ ಕೇರಳದ ಎಂ.ಎಫ್.ಕಪಿಲ್ ಅವರು ಕೊಲ್ಲೂರಿನ ನದಿಯಲ್ಲಿ ಈಜಲು ಹೋಗಿ ದುರಂತವಾಗಿ ತೀರವಿಗೆ ಸಿಕ್ಕಿದ ವಿಷಯ. ಮತ್ತೊಂದು ಗಾಯು ಅದು ಅವಧಿಲು ಎಂಬ ಕೇಳಿದ ಒಬಲೆಯಿಗೆ. ಇದು ಸ್ತೂತಕದಕ್ಕಿಂತ ಹನ್ನೆ ಮೇ ತಿಂಗಳದ ದಿನಸಾಗಿದೆ. ಕೇರಳದ ವಿಜು ಬಿಕೆ ಅಪ್ ಕಾಂತಾರ ಸಿನಿಮಾವನ ಪಡಿ ಖರೀದಗೆಗ್ಗ ಆಗಿರಬನ್ಹುರಿಗೆ. ದೈವಿಕ ಶಾಪದ ಗಾವಾದನೆ. ಕಾಂತಾರ ಸಿನಿಮಾ ಯಾವಾರು ಸಾಕ್ಷಿಯಾಯಿದು ಹೊತ್ತಾಗಿದೆ ಸಾಕ್ಷಿಯಾಯಿದ ತರವಾದರಲ್ಲಿ ಅದನ್ನು ನೆಗೆಟಿವ್ ಆಗಿ ಮುಟಕೊಂಡೆಲೆ ಕಾಂತಾರ ಶಾಪದ. Thanks for allowing me to read the news article, Tracy. Often I think too much about smartphones and the limits of text. But listening isn't just important for me. And for many, it's how they build communication skills and emotional intelligence. Music plays their essential role in any Tarta Seva. Quiet combat takes the worry out of my mind and improves my decision-making in relationships. Instructors help me overcome my shortcomings and motivate me to the next level. Careers and other related benefits available and in state competitions. It's my goal to give back communication in the most concise, effective, and efficient way. I just like to grow as a result and learn more about topics that I couldn't understand well in formal education. Getting better at sales, marketing, or business communication, or 4-H, that's because of you.